ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಪ್ರೀತಿಯ ಆತ್ಮೀಯ ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಈ ವಿಡಿಯೋದಲ್ಲಿ 6ನೇ ತರಗತಿಯ ಸೆಕೆಂಡ್ ಸೆಮಿಸ್ಟರ್ನ ಪಾಠವಾಗಿರುವಂತಹ ಯಾಣ ಕುರಿತೊಂದು ಪತ್ರ, ಈ ಪತ್ರದ ಬಗ್ಗೆ ನಾವು ಇಂದು ಇಲ್ಲಿ ಗದ್ಯ ಭಾಗವನ್ನು ಅಧ್ಯಯನ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಇಮೇಲ್ ಬಗ್ಗೆ, ಕಂಪ್ಯೂಟರ್ ಬಗ್ಗೆ ಮಾಹಿತಿಯನ್ನು ನೀಡುವಂತಹ ಒಂದು ಸುದೀರ್ಘವಾದಂತಹ ಗದ್ಯ ಭಾಗ. ಯಾವ ರೀತಿ ಪತ್ರ ರಚನೆಯನ್ನು ಮಾಡ್ತಾರ, ಮಕ್ಕಳು ಮತ್ತು ವಿದ್ಯಾರ್ಥಿಗಳ ನಡುವೆ ನಡೆಯುವಂತಹ ಸಂಭಾಷಣೆ ಹೇಗಿದೆ ಎಂಬುದರ ಬಗ್ಗೆ ಇಲ್ಲಿ ಏನೈತಿ ಈ ಪಾಠದಲ್ಲಿ ಐತಿ. ಯಾಣದ ಬಗ್ಗೆ ಏನು ಹೇಳ್ತಾರೆ ಎಂಬುದರ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ನೋಡಿ, ಮಕ್ಕಳು ಕಂಪ್ಯೂಟರಲ್ಲಿ ಪ್ರತಿಯೊಂದು ಕಂಪ್ಯೂಟರ್ ಯಾಣದ ಚಿತ್ರವನ್ನು ತೋರಿಸಿದಾರ. ಅದರ ವಿಶೇಷತೆ ಏನು, ಅದು ಎಲ್ಲೈತಿ ಎಂಬುದರ ಬಗ್ಗೆ ಹೇಳ್ತಾರ. ಹಾಗೆ ಮೊದಲನೇದಾಗಿ ನಾವು ಇಲ್ಲಿ ಪದಗಳ ಅರ್ಥವನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಯಾಣ ತುಂಬ ಸುಂದರವಾದಂತಹ ಒಂದು ಪ್ರವಾಸಿ ತಾಣ ಅಂತಾನೆ ಹೇಳಬಹುದು. ಪದಗಳ ಅರ್ಥ: ಸಂದೇಶ, ಸುದ್ದಿ, ವಿನಿಮಯ, ಒಂದಕ್ಕೆ ಬದಲಾಗಿ ಮತ್ತೊಂದನ್ನು ಕೊಡುವಿಕೆ, ಅದಲು ಬದಲು ಮಾಡಿಕೊಳ್ಳುವುದು ಅಂತ ಅರ್ಥ. ಚೂಟಿ ಅಂದ್ರೆ ಚುರುಕು, ಲವಲವಿಕೆ. ವಿಶೇಷ ಅಂದ್ರೆ ಪ್ರತ್ಯೇಕವಾದದ್ದು, ಅಂದ್ರೆ ಸಪ್ರೇಟ್ ಅಂತ ಕರಿತೇವಲ್ಲ ಹಾಗೆ ವಿಶಿಷ್ಟವಾದದ್ದು. ಗಗನಚುಂಬಿ ಆಕಾಶವನ್ನ ಮುಟ್ಟುವಂಥದ್ದು, ಬಹಳ ಎತ್ತರವಾದದ್ದು. ಹೆಂಬಂಡೆ ಅಂದ್ರೆ ದೊಡ್ಡದಾದಂಥ ಕಲ್ಲು, ದೊಡ್ಡದಾದಂತಹ ಬಂಡೆ ಅಂತ ಅರ್ಥ. ಇಕ್ಕಟ್ಟು, ಸಂದಿಗ್ಧ, ಕಿರಿದಾದ ಅಂತ ಕರಿತೀವಿ. ಶಿಖರ ಮರ, ಬೆಟ್ಟಗಳ ತುದಿ, ದೇವಾಲಯಗಳ ಗೋಪುರ. ಉತ್ಪತ್ತಿಯಿಂದ ಸೃಷ್ಟಿ, ಹುಟ್ಟುವುದು, ಉಂಟಾಗು, ಹುಟ್ಟು ಅಂತ ಕರಿತೀವಿ. ಇನ್ನು ವಿವರ ತಿಳಿಯಿರಿ. ಕೆಲವೊಂದು ಪದಗಳ ಅರ್ಥವನ್ನು ಕೊಟ್ಟಾರ. ಕಂಪ್ಯೂಟರ್ ಅಂದ್ರೇನ, ಭೂಗರ್ಭ ಶಾಸ್ತ್ರ ಅಂದ್ರೇನ, ಗುಪ್ತ ಸಂಕೇತ ಅಂದ್ರೇನ, ಚಾರಣ ಅಂದ್ರೇನ, ದಂತಕತೆ ಅಂದ್ರೇನ ನೋಡೋಣ ಬನ್ನಿ. ಮೊದಲನೇದಾಗಿ ಕಂಪ್ಯೂಟರ್. ಇದನ್ನು ಸಂಗಣಕವೆಂದು, ಗಣಕಯಂತ್ರವೆಂದು ಕರೆಯುತ್ತಾರೆ. ಇಂಗ್ಲೀಷ್ನಲ್ಲಿ CPU ಅಂತ ಕರೀತಾರೆ. ಭೂಗರ್ಭ ಶಾಸ್ತ್ರ ಭೂಮಿಯ ಪದರಗಳ ಮತ್ತು ಭೂಮಿಯ ಒಳಗಿರುವ ವಸ್ತುಗಳ ವಿಷಯವನ್ನು ಅಧ್ಯಯನ ಮಾಡುವ ಶಾಸ್ತ್ರ. ಅಂದ್ರೆ ಭೂಗರ್ಭಶಾಸ್ತ್ರ ಭೂಮಿಯೊಳಗೆ ಎಷ್ಟು ಪದರಗಳದಾವ, ಅದ್ರ ಒಳಗಿರುವಂತಹ ವಿಷಯಗಳ ಬಗ್ಗೆ ಅಧ್ಯಯನ ಮಾಡುವ ಒಂದು ಶಾಸ್ತ್ರ ನಾವೇಂತೀವಿ ಭೂಗರ್ಭ ಶಾಸ್ತ್ರ. ಗುಪ್ತ ಸಂಕೇತ. ಇಮೇಲ್ ಬಳಸುವ ಪ್ರತಿಯೊಬ್ಬರಿಗೂ ಅವರದ್ದೇ ಆದಂತಹ ಗುಪ್ತ ಸಂಕೇತವಿರುತ್ತದೆ. ಅದನ್ನು ಬಳಸಿದಾಗ ಮಾತ್ರ ಅವರವರ ಈ ಪತ್ರ ಅಂಚೆ ತೆರೆದುಕೊಳ್ಳುವುದು. ಗುಪ್ತ ಸಂಕೇತವನ್ನು ಪಾಸ್ವರ್ಡ್ ಎಂದು ಕರೆಯುತ್ತಾರೆ. ಅಂದ್ರೆ ಇಮೇಲ್ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕೆಲವೊಂದು ಇಮೇಲ್ಗಳು ಇರ್ತಾವ. ಆ ಇಮೇಲ್ಗಳಿಗೆ ಪಾಸ್ವರ್ಡನ್ನು ಇಟ್ಟಿರ್ತಾರೆ, ಅದು ಅವರಿಗೆ ಮಾತ್ರ ಗೊತ್ತಿರತ್ತ. ಚಾರಣ ಬೆಟ್ಟ ಗುಡ್ಡಗಳ ಕಡೆಗೆ ಸಾಹಸದ ನಡಿಗೆ ಅಂತ ಕರಿತೀವಿ. ದಂತಕಥೆ ಅಂದ್ರೆ ಬಾಯಿಯಿಂದ ಬಾಯಿಗೆ ಹರಡುವ ಕಲ್ಪಿತ ಕತೆ.
ಆಯ್ತಲ್ಲ ಮಕ್ಕಳೇ, ಪಾಠವನ್ನ ನೋಡೋಣ ಬನ್ನಿ. ಯಾಣದ ಬಗ್ಗೆ ಮಕ್ಕಳು ಮತ್ತು ಗುರುಗಳ ನಡುವೆ ಇರುವಂತಹ ಸಂಭಾಷಣೆ ಹೆಂಗೈತಿ ಎಂಬುದ್ರ ಬಗ್ಗೆ ನೋಡೋಣ ನೋಡಿ. ಅದಕ್ಕಿಂತ ಮುಂಚೆ ಪ್ರವೇಶದಲ್ಲಿ ಏನ್ ಹೇಳ್ತಾರ? ಯಾಣ ಕುರಿತೊಂದು ಪತ್ರ ಸಮಿತಿ ರಚನೆ. ಪ್ರವೇಶ. ನಮ್ಮ ಕನ್ನಡ ನಾಡು ಪ್ರಾಕೃತಿಕ ಸೊಬಗಿನಿಂದ ಕೂಡಿದ ಸುಂದರ ನಾಡು. ಕನ್ನಡ ನಾಡಿನ ಯಾವ ಭಾಗಕ್ಕೆ ಹೋದರೂ ಅಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಅನೇಕ. ಅವುಗಳ ಪರಿಚಯ ನಮ್ಮ ವಿದ್ಯಾರ್ಥಿಗಳಿಗೆ ಆಗಬೇಕಾಗಿರುವುದು ಬಹುಮುಖ್ಯ. ಇಲ್ಲಿ ಚಾರಣಕ್ಕೆ ಪ್ರಸಿದ್ಧವಾದ ಯಾಣದ ಸಂಕ್ಷಿಪ್ತ ಪರಿಚಯ ಮಾಡಿಕೊಡುವ ಪ್ರಯತ್ನ ಮಾಡಲಾಗಿದೆ. ಇದರೊಂದಿಗೆ ಮಕ್ಕಳಿಗೆ ಈ ಅಂಚೆ ರಚಿಸುವ ಬಗ್ಗೆ ಮಾಹಿತಿ ನೀಡುವುದು ಈ ಪಾಠದ ಆಶಯ. ನೋಡಿ, ನಮ್ಮ ಕನ್ನಡ ನಾಡು ಪ್ರಾಕೃತಿಕ ಸೌಂದರ್ಯದಿಂದ ಕೂಡಿರುವಂತಹ ಒಂದು ಸುಂದರ ನಾಡು ನಮ್ಮ ಕರ್ನಾಟಕ ನಾಡು. ಈ ಕನ್ನಡ ನಾಡು ನಾವು ಯಾವುದೇ ಭಾಗಕ್ಕೆ ಹೋದ್ರೂ ಕೂಡ ಅಲ್ಲಿ ಪ್ರೇಕ್ಷಣೀಯ ಸ್ಥಳಗಳು ಹತ್ತು ಹಲವಾರು ಅದಾವ. ಅವುಗಳ ಪರಿಚಯ ಇಂದಿನ ಮಕ್ಕಳಿಗೆ ಆಗುವುದು ಅವಶ್ಯಕ, ಅನಿವಾರ್ಯ. ಹಾಗಾಗಿ ಅಂತಹ ಒಂದು ಪ್ರಸಿದ್ಧವಾದಂತಹ ನಮ್ಮ ಕನ್ನಡನಲ್ಲಿ ಪ್ರಸಿದ್ಧವಾಗಿರುವಂತಹ ಒಂದು ತಾಣ ಯಾವುದು? ಅದು ಯಾಣ ಅನ್ನುವಂತಹ ಒಂದು ತಾಣ. ಅದನ್ನ ತಿಳಿಸುವಂತಹ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ. ಅದ್ರ ಜೊತೆ ಮಕ್ಕಳಿಗೆ ಇಮೇಲ್ ಮುಖಾಂತರ ಅದರ ಬಗ್ಗೆ ಮಾಹಿತಿ ನೀಡುವುದ ಈ ಪಾಠದ ಆಶಯ ಆಗೈತಂತ ಹೇಳ್ತಾರ. ನೋಡ್ರಿ, ಯಾಣದ ಬಗ್ಗೆ ಮಕ್ಕಳು ಮತ್ತು ಗುರುಗಳ ನಡುವೆ ಇರುವಂತಹ ಸಂಭಾಷಣೆಯನ್ನ ನೋಡೋಣ ಬನ್ನಿ. ಸಲೀಂ, ರಾಗಿಣಿ, ಜೆನಿಫರ್ ಹಾಗೂ ಶಂಕರ್ ಪ್ರತಿದಿನ ಜೊತೆಯಾಗಿ ಓದಿಕೊಳ್ಳಲು ಗೆಳೆಯ ರಾಜುವಿನ ಮನೆಗೆ ಬರುತ್ತಿದ್ದರು. ಆಯಾ ದಿನ ಶಾಲೆಯಲ್ಲಿ ನಡೆದ ಪಾಠದ ಬಗ್ಗೆ ಚರ್ಚೆ ನಡೆಸುತ್ತಿದ್ದರು. ಸಲೀಮ, ರಾಗಿಣಿ, ಜೆನಿಫರ್, ಶಂಕರ ಮತ್ತು ರಾಜು ಇವರೆಲ್ಲ ಏನಪ್ಪಾ ಅಂದ್ರೆ ಬೆಸ್ಟ್ ಫ್ರೆಂಡ್ಸ್. ಇವರೆಲ್ಲ 5 ಜನ ಯಾರು ಬೆಸ್ಟ್ ಫ್ರೆಂಡ್ಸ್ ಇವರೆಲ್ಲ ಏನ್ ಮಾಡ್ತಾ ಇದ್ರು, ರಾಜುವಿನ ಮನೆಗೆ ಯಾರು ಬರ್ತಾ ಇದ್ರು ಓದಾಕ? ಸಲೀಮ, ರಾಗಿಣಿ, ಜೆನಿಫರ್, ಶಂಕರ್ ಇವ್ರು 4 ಜನ ತನ್ನ ಗೆಳೆಯ ರಾಜುವಿನ ಮನೆಗೆ ಓದಾಕ ಬರ್ತಾ ಇದ್ರು. ಆ ದಿವಸ ಅವ್ರ ಶಾಲೆಯಲ್ಲಿ ನಡೆದಿರುವಂತಹ ಪ್ರತಿಯೊಂದು ಪಾಠದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಸ್ಕೂಲ್ ಒಳಗ ಏನೇನ್ ನಡೀತಿತ್ತಲ್ಲ, ಯಾವ ಟೀಚರ್ ಯಾವ ಪಾಠ ಮಾಡಿದ್ರು, ಅದು ಎಷ್ಟು ತಿಳಿತು ಎಂಬುದ್ರ ಬಗ್ಗೆ ತಾವೆಲ್ಲ ಗೆಳೆಯರು ಕುಳಿತುಕೊಂಡು ಏನ್ ಮಾಡ್ತಾ ಇದ್ರು, ಅದನ್ನ ಡಿಸ್ಕಸ್ ಅಂದ್ರೆ ಚರ್ಚೆಯನ್ನ ಮಾಡ್ತಾ ಇದ್ರು. ಅದೊಂದು ಭಾನುವಾರ. ಎಲ್ಲರೂ ರಾಜುವಿನ ಮನೆಗೆ ಬಂದರು. ಸಲೀಂ ಗೆಳೆಯರ ಬಳಿ, ಈಗ ನಾವೊಂದು ಆಟ ಆಡೋಣ, ಆಮೇಲೆ ಓದಿಕೊಳ್ಳೋಣ ಎಂದನು. ಯಾವ ಆಟ ಎಂಬುದರ ಬಗ್ಗೆ ಜೋರಾಗಿ ಚರ್ಚೆ ನಡೆಯಿತು. ಆಗ ಒಳಗಿನಿಂದ ಬಂದ ರಾಜುವಿನ ಅಮ್ಮ, ಯಾರೂ ಗಲಾಟೆ ಮಾಡಬೇಡಿ, ರಾಜುವಿನ ಅಪ್ಪ ಕಂಪ್ಯೂಟರ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿ ಒಳಗೆ ಹೋದರು. ಆಗ ರಾಗಿಣಿ, ಈ ಸಲೀಮನಿಗೆ ಯಾವಾಗಲೂ ಬರೀ ಆಟದ ಚಿಂತೆ. ನಿನ್ನೆ ಪದ್ಮಿನಿ ಮೇಡಮ್ ನಮಗೆಲ್ಲ ಕಂಪ್ಯೂಟರ್ನಲ್ಲಿ ವಿಶೇಷ ಪತ್ರ ಬರೆಯುವ ಬಗ್ಗೆ ಹೇಳಿಕೊಡಲಿಲ್ಲವೇ ಎಂದು ವಿಷಯಕ್ಕೆ ಬಂದಳು. ಆಗ ಎಲ್ಲರೂ ಹೌದಲ್ವಾ ಎಂದು ಪತ್ರ ಬರೆಯುವ ಕುರಿತ ಚರ್ಚೆಗೆ ತಿರುಗಿದರು. ಅಷ್ಟರಲ್ಲಿ ರಾಜುವಿನ ತಂದೆ ಸುಂದರ್ ಹೊರಗೆ ಬಂದರು. ಏನು ಮಕ್ಕಳೇ, ಏನು ನಡೆಸಿದ್ದೀರಿ ಎಂದು ಕೇಳಿದರು. ಅದಕ್ಕೆ ಚೂಟಿ ರಾಗಿಣಿಯು ಪದ್ಮಿನಿ ಮೇಡಮ್ ಹೇಳಿದ ಗೃಹ ಪಾಠದ ಬಗ್ಗೆ ತಿಳಿಸಿ ಅದನ್ನು ಹೇಗೆ ಬರೆಯುವುದು ಎಂದು ತಿಳಿದ ಚರ್ಚೆ ಮಾಡ್ತಾ ಇದ್ದೇವೆ ಮಾಮ ಎಂದಳು. ನೋಡಿ, ಇಲ್ಲಿ ತನ್ನ ರಾಜು ಆಗಿರುವಂತಹ ಈತನ ಗೆಳೆಯನ ಮನೆಗೆ ಯಾರು ಬಂದ್ರು? ಸಲೀಮಾ, ರಾಗಿಣಿ, ಜೆನಿಫರ್, ಶಂಕರ್ ಎಲ್ಲರೂ ಬಂದ್ರು. ಆ ದಿನ ನಡೆದಿರುವಂತಹ ಪಾಠಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಅವತ್ತು ಒಂದಿನ ಭಾನುವಾರ ಅಂದ್ರೆ ರವಿವಾರವಿತ್ತು. ರಾಜುವಿನ ಮನೆಗೆ ಬಂದಿರುವಂತ ಇವರೆಲ್ಲರೂ ಏನ್ ಮಾಡ್ತಾ ಇದ್ರು? ಆಟ ಆಡ್ತಾ ಇದ್ರು. ಸಲೀಮಾ ಗೆಳೆಯರ ಬಳಿ ಬಂದು ಏನ್ ಹೇಳ್ತಾನಪ್ಪ ಸಲೀಮಾ, ಇವ ಏನ್ ಹೇಳ್ತಾನ, ಈಗ ನಾವೊಂದು ಆಟ ಆಡೋಣ ಬರ್ರಿ, ಆಮೇಲೆ ಓದ್ಕೊಳ್ಳೋಣ ಅಂತ ಹೇಳ್ತಾನ. ಆಗ ಆಟ ಯಾವ ಆಟ ಆಡೋಣ ಅಂತ ಚರ್ಚೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಅವಾಗ ರಾಜುವಿನ ತಾಯಿ ಇಲ್ಲಿ ಗಲಾಟೆ ಮಾಡ್ಬೇಡ್ರಿ, ನಿಮ್ಮಪ್ಪ ಅಂದ್ರೆ ರಾಜುವಿನ ಅಪ್ಪ ಕಂಪ್ಯೂಟರ್ದಲ್ಲಿ ಏನೋ ಕೆಲಸ ಮಾಡತಾನಂತೆ ಹೇಳ್ತಾನ. ಅಷ್ಟರಲ್ಲಿ ಆಗ ರಾಗಿಣಿ, ಈ ಸಲೀಮನ್ಗೆ ಯಾವಾಗ ಆಟ ಆಡೋದೇ ಚಿಂತೆ, ಆಮೇಲೆ ಓದ್ಕೊಳ್ಳೋಣಂತ, ಬರೀ ಆಟನ ಆಡೋಣಂತ ಅಂತ ಹೇಳಿ ಏನ್ ಮಾಡಿದ್ರು ಅವಂಗ ಹೇಳಿ. ಅವಾಗ ನಿನ್ನೆ ಪದ್ಮಿನಿ ಮೇಡಮ್ ನಮ್ಮ ಕಂಪ್ಯೂಟರ್ ಬಗ್ಗೆ ಒಂದು ಕ್ಲಾಸ್ ಒಳಗ ಪತ್ರ ಹೆಂಗ್ ಬರಿಬೇಕು, ವಿಶೇಷ ಪತ್ರದ ಬಗ್ಗೆ ನಮ್ಗೆ ಹೇಳ್ಕೊಟ್ಟಿದ್ರು. ಆ ವಿಷಯವನ್ನ ನಾವಿಬ್ರು ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ಲ. ಅವಾಗ ಎಲ್ಲರೂ ಹೌದಲ್ಲ, ಆ ವಿಷಯ ಬಗ್ಗೆ ನಾವು ತಿಳ್ಕೊಬೇಕು, ಪತ್ರ ಅಂದ್ರೆ ಏನು, ಅದನ್ನ ಹೆಂಗ್ ಬರಿಬೇಕು ಎಂಬುದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರ. ಅಷ್ಟ್ರೊಳಗ ರಾಜುವಿನ ಅಪ್ಪ ಏನ್ ಮಾಡ್ತಾನ, ಬಂದು ಸುಂದರ್ ಈತ ಹೊರಗೆ ಬಂದು ಹೇಳ್ತಾನ, ಏನ್ ಮಾಡತ್ರಿ, ಯಾಕೆ ಇಷ್ಟ ಗದ್ದಲ ಮಾಡತ್ರಿ, ಏನ್ ಚರ್ಚೆ ಮಾಡತ್ರಿ ಅಂತ ಕೇಳ್ತಾನ. ಚೂಟಿ ಅಂದ್ರ ಚುರುಕಾದಂತ ಹುಡುಗಿಯರ ರಾಗಿಣಿ. ಆಕೆ ಏನ್ ಕೇಳ್ತಾಳ, ಅವ್ರ ಏನಂತ, ಮಾಮ ನಿನ್ನೆ ಏನ್ ಹೇಳಿದ್ರು ನಮ್ಗ ಪದ್ಮಿನಿ ಮೇಡಮ್ಮ ಕ್ಲಾಸ್ ಒಳಗ ಅಂದ್ರ ನಿನ್ನೆ ತರಗತಿ ಒಳಗ ಪತ್ರದ ಬಗ್ಗೆ ಹೇಗ್ ಬರೆಯುವುದು ಎಂಬುದ್ರ ಬಗ್ಗೆ ಹೇಳಿದ್ರು, ಆದ್ರ ಅದ್ರ ಬಗ್ಗೆ ನಾವು ಹೆಂಗ್ ಬರೆಯೋದಂಗ ಗೊತ್ತಾಗತ್ತಿಲ್ಲ, ಈಗ ಚರ್ಚೆ ಮಾಡತ್ತೀವಿ ಅಂತ ಹೇಳ್ತಾಳ. ಆಗ ಸುಂದರ್ ಬನ್ನಿ ಎಂದು ಎಲ್ಲರನ್ನೂ ಕಂಪ್ಯೂಟರ್ ಕೊಠಡಿಗೆ ಕರೆದುಕೊಂಡು ಹೋಗಿ ಈ ಅಂಚೆ ಅಥವಾ ಇಮೇಲ್ ಬಗ್ಗೆ ಕಂಪ್ಯೂಟರ್ನಲ್ಲಿ ತೋರಿಸುತ್ತಾ, ಇಮೇಲ್ ಅಂದರೆ ಕಂಪ್ಯೂಟರ್ ಮೂಲಕ ಪತ್ರಗಳನ್ನ ಸಂದೇಶಗಳನ್ನ ವಿನಿಮಯ ಮಾಡಿಕೊಳ್ಳುವ ಒಂದು ಜನಪ್ರಿಯ ವಿಧಾನ ಎಂದರು. ಸಲೀಂ ಕುತೂಹಲದಿಂದ, ಅಂಕಲ್ ಇಮೇಲ್ ಎಂದರೇನು ಎಂದು ಕೇಳಿದನು. ಅದಕ್ಕೆ ಸುಂದರ್, ಇ ಅಂದರೆ ಇಂಗ್ಲಿಷ್ನಲ್ಲಿ ಎಲೆಕ್ಟ್ರಾನಿಕ್, ಮೇಲ್ ಅಂದರೆ ಅಂಚೆ, ಹಾಗಾಗಿ ಎಲೆಕ್ಟ್ರಾನಿಕ್ ಮೇಲನ್ನು ಇ ಅಂಚೆ ಎನ್ನುತ್ತಾರೆ ಎಂದರು. ಅವಾಗ ಸುಂದರ ಅಂಕಲ್ ಏನ್ ಮಾಡ್ತಾರ, ಇವರು ಬನ್ನಿ ಮಕ್ಕಳೇ ನಾ ಹೇಳ್ತಾನಂತೆ ತಮ್ಮ ರೂಮಿಗೆ, ತಮ್ಮ ಕೊಠಡಿಗೆ ಇವ್ರು ಏನ್ ಮಾಡ್ತಾರ, ಕಂಪ್ಯೂಟರ್ ಇದ್ದಂತಹ ಒಂದು ಕೊಠಡಿಗೆ ಎಲ್ಲರನ್ನು ಕರೆದುಕೊಂಡು ಹೋಗ್ತಾರ. ಅಲ್ಲಿ ಅವ್ರಿಗೆ ಕಂಪ್ಯೂಟರ್ ತೋರಿಸ್ತಾ ಇಮೇಲ್ ಅಥವಾ ಇ ಅಂಚೆ ಅಂದ್ರೆ ಏನಂತೆ ಹೇಳ್ತಾರ. ಅವಾಗ ಇಮೇಲ್ ಅಂದ್ರೇನ, ಕಂಪ್ಯೂಟರ್ ಮೂಲಕ ನಾವು ಪತ್ರಗಳನ್ನ ನಮ್ಮ ಸಂದೇಶಗಳನ್ನ ವಿನಿಮಯ ಮಾಡಿಕೊಳ್ಳುವಂತ ಒಂದು ಜನಪ್ರಿಯ ವಿಧಾನ ಅಂತೆ ನಾವು ಕಂಪ್ಯೂಟರ್ನ ಕರಿತೇವೆ. ಕಂಪ್ಯೂಟರ್ ಅಂದ್ರೆ ಏನ್ ಮಕ್ಕಳೇ, ನಮ್ಮ ಇಮೇಲ್ ಅಂತಂದ್ರೇನ, ಕಂಪ್ಯೂಟರ್ ಮೂಲಕ ಪತ್ರಗಳನ್ನ ಸಂದೇಶಗಳನ್ನ ವಿನಿಮಯ ಮಾಡಿಕೊಳ್ಳುವ ಒಂದು ಜನಪ್ರಿಯ ವಿಧಾನಕ್ಕೆ ನಾವೇನಂತ ಕರಿತೀವಿ, ಇಮೇಲ್ ಅಂತೇಳಿ ಕರಿತೀವಿ. ಹಂಗಾಗಿ ಅವಾಗ ಸಲೀಂ ಏನ್ ಮಾಡ್ತಾನ, ಕುತೂಹಲದಿಂದ ಅಂಕಲ್ ಇಮೇಲ್ ಅಂದ್ರೆ ಏನಂತೆ ಕೇಳ್ತಾನ. ಅವಾಗ ಇ ಅಂದರೆ ಇಂಗ್ಲಿಷ್ನಲ್ಲಿ ಪದಗಳ ಅರ್ಥವನ್ನ ಹೇಳ್ತಾನ. ಇ ಅಂದರೆ ಇಂಗ್ಲಿಷ್ನಲ್ಲಿ ಎಲೆಕ್ಟ್ರಾನಿಕ್, ಮೇಲ್ ಅಂದರೆ ಅಂಚೆ, ಎಲೆಕ್ಟ್ರಾನಿಕ್ ಮೇಲನ್ನು ಇ ಅಂಚೆ ಅಂತ ಕರೀತಾರಂತೆ ಅಂಕಲ್ ಇಲ್ಲಿ ಏನ್ ಮಾಡ್ತಾರ ಹೇಳ್ತಾರ. ಇಮೇಲ್ ಅಂತಂದ್ರೆ ಏನ್ರಿ, ಕಂಪ್ಯೂಟರ್ ಮೂಲಕ ಪತ್ರಗಳನ್ನ ಸಂದೇಶಗಳನ್ನ ವಿನಿಮಯ ಮಾಡಿಕೊಳ್ಳುವಂತ ಒಂದು ಜನಪ್ರಿಯ ವಿಧಾನ. ಅದನ್ನ ಬಿಡಿಸಿ ಹೇಳಂತ ಹೇಳಿ ಅಂದಾಗ ಇ ಅಂತಂದ್ರ ಇಂಗ್ಲಿಷ್ ಒಳಗೆ ಏನ್ ಕರಿತೀವಿ, ಎಲೆಕ್ಟ್ರಾನಿಕ್, ಮೇಲ್ ಅಂದ್ರೆ ಅಂಚೆ. ಹಿಂಗಾಗಿ ಎಲೆಕ್ಟ್ರಾನಿಕ್ ಮೇಲ್ ನಾವೇನಂತ ಕರಿತೀವಿ, ಇ ಅಂಚೆ ಅಥವಾ ಇಮೇಲ್ ಅಂತೇಳಿ ಕರಿತೇವಿ.
ಶಂಕರ್, ಮಾಮ, ಇಮೇಲನ್ನು ಹೇಗೆ ಕಳಿಸ್ತಾರೆ ಮತ್ತೆ ಇದನ್ನು ಎಲ್ಲಿ ಯಾರು ಓದಬಹುದು ಎಂದು ಕೇಳಿದ. ಅದಕ್ಕೆ ಸುಂದರ್, ನೋಡಿ ಮಕ್ಕಳೇ, ಮಾಮೂಲಿ ಅಂಚೆ ವ್ಯವಸ್ಥೆಯಂತೆ ಇಲ್ಲಿಯೂ ಪತ್ರ ತಲುಪಬೇಕಾದ ವಿಳಾಸ ಬೇಕು. ಇದಕ್ಕೆ ಇಮೇಲ್ ವಿಳಾಸ ಅನ್ನುತ್ತಾರೆ. ನೀವು ನನಗೆ ಕಳುಹಿಸಿದ ಇಮೇಲನ್ನು ನಾನು ಕಂಪ್ಯೂಟರ್ನಲ್ಲಿ ತೆರೆದು ಓದಬೇಕೆಂದರೆ ನನಗೆ ನನ್ನದೇ ಆದಂತಹ ಗುಪ್ತ ಸಂಕೇತ ಪಾಸ್ವರ್ಡ್ ಇರುತ್ತದೆ. ಅದನ್ನು ಬಳಸಿ ತೆರೆದು ಓದಬಲ್ಲೆ. ಈಗ ನಿಮಗೇನು ಬೇಕು? ಪದ್ಮಿನಿ ಮೇಡಮ್ ವಿಶೇಷ ಪತ್ರ ಬರೆದುಕೊಂಡು ಬರಲು ಹೇಳಿದ್ದಾರೆ ಅಷ್ಟೇ ತಾನೇ? ಈಗ ನಿಮಗೊಂದು ವಿಶೇಷ ಪತ್ರ ತಯಾರಿಸಿ ಕಳುಹಿಸುತ್ತೇನೆ. ಅದನ್ನು ನಿಮ್ಮ ಶಾಲೆಯ ಕಂಪ್ಯೂಟರ್ನಲ್ಲಿ ತೆರೆದು ತೋರಿಸಿ ಎಂದರು. ಅವಾಗ ಶಂಕರ್ ಏನ್ ಕೇಳ್ತಾನ, ಮಾಮ ಇಮೇಲ್ ಅಂದ್ರೇನ, ಇಮೇಲನ್ನು ಹೇಗೆ ಕಳಿಸ್ತಾರ, ಅದನ್ನ ಯಾರು ಎಲ್ಲಿ ಯಾವಾಗ ಹೆಂಗ್ ಓದ್ಬೋದು ಅಂತ ಪ್ರಶ್ನೆಯನ್ನ ಮಾಡ್ತಾನ ಸುಂದರ್ಗ. ಅವಾಗ ಸುಂದರ್ ಏನ್ ಹೇಳ್ತಾನ, ಮಕ್ಕಳೇ, ಮಾಮೂಲಿ ಅಂಚೆ ವ್ಯವಸ್ಥೆ ಅಂದ್ರೆ ಈಗ ನಾವು ಅಂಚೆ ಕಚೇರಿಯಲ್ಲಿ ಪತ್ರವನ್ನು ಹೋಗೋದು ಹಾಕೋದು, ಅಲ್ಲಿಂದ ಅವರು ನಾವು ಬರೆದಿರುವಂತಹ ಸರಿಯಾದ ವಿಳಾಸಕ್ಕೆ ಅವ್ರು ಕಳಿಸೋದು ಏನ್ ಮಾಡ್ತಾರಲ್ಲ, ಅದೇ ರೀತಿ ಅಲ್ಲಿ ಹೆಂಗೆ ನಾವು ನಿಖರವಾದಂತಹ ವಿಳಾಸ ಇರುತ್ತಲ್ಲ, ಅದೇ ರೀತಿ ನಿಖರವಾದಂಥ ವಿಳಾಸ ಇಲ್ಲಿಯೂ ಕೂಡ ಬೇಕು. ಆ ನಿಖರವಾದಂಥ ವಿಳಾಸ ಇದ್ರೆ ಮಾತ್ರ ಏನ್ ಮಾಡೋದು, ನಾವು ಕಂಪ್ಯೂಟರ್ನಲ್ಲೂ ಕೂಡ ಕಳಿಸ್ಬೇಕು. ಅದಕ್ಕೆ ಇಮೇಲ್ ವಿಳಾಸ ಅಂತ ಕರೀತಾರ ಅಂತ ಹೇಳ್ತಾನ. ನಾವು ಕಳಿಸಿದಂತಹ ಇಮೇಲನ್ನ ಕಂಪ್ಯೂಟರ್ ತೆರೆದು ಓದ್ಬೇಕಂದ್ರೆ ನಮಗೇನ್ ಬೇಕು, ಗುಪ್ತ ಸಂಖ್ಯೆ ಅಂದ್ರೆ ಪಾಸ್ವರ್ಡ್. ಅದು ನನಗೆ ಮಾತ್ರ ಗೊತ್ತಿರ್ಬೇಕು. ನಾನು ಇಮೇಲ್ ಓಪನ್ ಮಾಡತ್ತನಪ್ಪ ಅಂತಂದ್ರೆ ಅದ್ರ ಪಾಸ್ವರ್ಡ್ ನನಗಷ್ಟ ಇರ್ಬೇಕಂತ ಹೇಳ್ತಾರ. ಹೀಗಾಗಿ ಅದನ್ನ ತೆರೆದು ಅವಾಗ ಓದಾಕ ಸಾಧ್ಯವಾಗ್ತತಿ. ನಿಮಗ ನೀನ್ ಪದ್ಮಿನಿ ಮೇಡಮ್ ಏನ್ ಹೇಳಿದ್ರ ಕ್ಲಾಸ್ ಒಳಗ ಒಂದು ವಿಶೇಷ ಪತ್ರ ತಯಾರಿಸ್ಕೊಂಡ ಬರಾಕ್ ಹೇಳ್ಯಾರಲ್ಲ, ಅದ್ರ ಬಗ್ಗೆ ನಾ ತಯಾರಿಸ್ಕೊಡ್ತೀನಿ, ಅದು ನಿಮ್ಮ ಶಾಲೆ ಕಂಪ್ಯೂಟರ್ನಲ್ಲಿ ಹಾಕಿ ಎಲ್ಲ ಮಕ್ಕಳಿಗೆ ತೋರಿಸಿ ಅಂತೇಳಿ ಸುಂದರ ಹೇಳ್ತಾನ. ಅದಕ್ಕೆ ರಾಗಿಣಿ, ಅದು ಹೇಗೆ ಮಾಮ ಎಂದಳು. ಆಗ ಸುಂದರ್, ನನ್ನ ಮಗನಿಗೆ ಕಂಪ್ಯೂಟರ್ ಬಳಸುವ ಬಗ್ಗೆ ಸ್ವಲ್ಪ ಗೊತ್ತಿದೆ. ಅವನ ಹೆಸರಿನಲ್ಲಿ ಒಂದು ಇಮೇಲ್ ತಯಾರಿಸಿ ಒಂದು ಗುಪ್ತ ಸಂಕೇತ ಕೊಡುತ್ತೇನೆ, ನೋಡುತ್ತೀರಿ ಎಂದರು. ಸುಂದರ್ ಇಮೇಲ್ ರಚಿಸುವುದನ್ನು ಮಕ್ಕಳು ಕುತೂಹಲದಿಂದ ಗಮನಿಸಿದರು. ಸುಂದರ್ ರಾಜುವಿನ ಹೆಸರಿನಲ್ಲಿ ಒಂದು ಇಮೇಲ್ ವಿಳಾಸ ತಯಾರಿಸಿದರು. ಅದರ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಗುಟ್ಟಾಗಿ ತಿಳಿಸಿದರು. ಆಗ ಸಲೀಂ, ಮಾಮ ಅದೇಕೆ ಗುಪ್ತ ಸಂಕೇತ ರಾಜುವಿಗೆ ಮಾತ್ರ ಹೇಳಿದಿರಿ, ನಮಗೆ ಹೇಳಲಿಲ್ಲ ಯಾಕೆ ಎಂದ. ಅದಕ್ಕೆ ಸುಂದರ್, ನೋಡು ಸಲೀಂ, ಒಬ್ಬರ ಗುಪ್ತ ಸಂಕೇತ ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದಲ್ಲವೇ? ಬೇರೆಯವರ ಪತ್ರ ನಾವು ಓದಬಾರದಲ್ವೇ? ಅದಕ್ಕಾಗಿ ಗುಪ್ತ ಸಂಕೇತ ಅವನಿಗೆ ಮಾತ್ರ ಹೇಳಿದ್ದು ಎಂದರು. ಅವಾಗ ಮಕ್ಕಳಿಗೆ ಸುಂದರ್ ಏನ್ ಮಾಡ್ತಾನ, ನಾ ಒಂದು ಕಂಪ್ಯೂಟರ್ ಹೋಗೊಂದ ಲೆಟರ್ನ ರೆಡಿ ಮಾಡಿಕೊಡ್ತೀನಿ, ಪತ್ರವನ್ನ ತಯಾರಿಸ್ಕೊಡ್ತೀನಿ, ನೀವು ಹೋಗಿ ಅಂತ ತೋರಿಸ್ರಿ ಅಂತ ಹೇಳಿದಾಗ ರಾಗಿಣಿ ಏನ್ ಹೇಳ್ತಪ್ಪ ಅಂದ್ರ, ಮಾಮ ಅದ್ ಹೆಂಗ್ ಮಾಮ ಅಂತ ಕೇಳ್ತಾಳ. ಆಗ ಸುಂದರ, ನನ್ನ ಮಗನಿಗೆ ಅಂದ್ರೆ ರಾಜುಗೆ ಏನೈತಿ ಸ್ವಲ್ಪ ಕಂಪ್ಯೂಟರ್ ಬಗ್ಗೆ ಜ್ಞಾನ ಐತಿ, ಅವನ ಹೆಸರು ಒಳಗೆ ನಾ ಒಂದು ಇಮೇಲ್ ತಯಾರಿಸ್ತೀನಿ, ಅದಕ್ಕೆ ಒಂದು ಗುಪ್ತ ಸಂಕೇತ ಪಾಸ್ವರ್ಡ್ ಅನ್ನ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನ. ಅವಾಗ ಇಮೇಲನ್ನ ಮಕ್ಕಳು ತಯಾರಿಸೋದನ್ನ ಏನ್ ಮಾಡ, ಸುಂದರ್ ಇಮೇಲ್ ತಯಾರಿಸೋದನ್ನ ಮಕ್ಕಳು ನೋಡ್ತಾರ. ಅವಾಗ ರಾಜುವಿನ ಹೆಸರಿನಲ್ಲಿ ಇಮೇಲನ್ನ ಸುಂದರ್ ಏನ್ ಮಾಡ್ತಾನ, ಒಂದು ಇಮೇಲನ್ನ ತಯಾರಿಸಿ ಅದರ ಗುಪ್ತ ಸಂಕೇತ ರಾಜುಗ್ ಮಾತ್ರ ಕಿವಿಯಲ್ಲಿ ಹೇಳ್ತಾನ, ಯಾರಿಗೂ ಕೇಳಿಸ್ಬಾರ್ದಂತೆ.
ಆಗ ಸಲೀಂ ಹೆಂಗೆ ಕೇಳ್ತಾನಪ್ಪ, ಮಾಮ ಅದ್ನ ಯಾಕೆ ಗುಪ್ತ ಸಂಖ್ಯೆ ಅವಂಗಷ್ಟೇ ಯಾಕೆ ಹೇಳಿದ್ರಿ, ನನಗೆ ಯಾಕೆ ಹೇಳಿಲ್ಲ, ನಮ್ಮೆಲ್ಲರಿಗೂ ಯಾಕೆ ಹೇಳಿಲ್ಲ ಅಂತ ಪ್ರಶ್ನೆಯನ್ನ ಮಾಡ್ತಾನೆ. ಅವಾಗ ಸಲೀಂ ಏನ್ ಹೇಳ್ತಾನೆ, ಗುಪ್ತ ಸಂಖ್ಯೆ ಒಬ್ಬರಿಂದ ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು, ಅದು ಯಾರ ಹೆಸರಲ್ಲಿ ಇಮೇಲ್ ಇರತ್ತಲ್ಲ ಅವ್ರಿಗೆ ಮಾತ್ರ ಗೊತ್ತಿರ್ಬೇಕು. ಒಂದ್ ವೇಳೆ ಗೊತ್ತಾತಂದ್ರ ಅದ್ರ ಪಾಸ್ವರ್ಡ್ ಅವ್ರು ತಿಳ್ಕೊಂಡ್ರಂದ್ರ ಆ ಪತ್ರವನ್ನು ಎಲ್ಲರೂ ಓದ್ತಾರ ಅಂತ ಹೇಳ್ತಾರ. ಹಾಗಾಗಿ ಗುಪ್ತ ಸಂಕೇತ ನಾವು ಯಾರ ಹೆಸರಿನಲ್ಲಿ ಅದನ್ನ ಕ್ರಿಯೇಟ್ ಮಾಡಿರ್ತೇವಲ್ಲ, ಯಾರ ಹೆಸರಿನಲ್ಲಿ ನಾವು ಇಮೇಲ್ ಅನ್ನ ತಯಾರನ್ನ ಮಾಡಿರ್ತೇವಲ್ಲ, ಅದ್ರ ಗುಪ್ತ ಸಂಖ್ಯೆ ಅವ್ರಿಗೆ ಮಾತ್ರ ಗೊತ್ತಿರಬೇಕು ಅಂತ ಹೇಳ್ತಾರ. ಇಲ್ಲಿ ನೋಡ್ರಿ, ಇಮೇಲ್ ತಯಾರಿಸಿದಾರ. rajusundar@gmail.com ಎಂಬುದು ರಾಜುವಿನ ಇಮೇಲ್ ವಿಳಾಸ. ಮಕ್ಕಳೇ, ರಾಜುವಿನ ಇಮೇಲ್ ವಿಳಾಸಕ್ಕೆ ನನ್ನ ಮೇಲ್ನಿಂದ ಚಾರಣಕ್ಕೆ ಪ್ರಸಿದ್ಧವಾದ ಯಾಣದ ಕೆಲವು ಚಿತ್ರ ಹಾಗೂ ವಿವರವನ್ನು ಕಳಿಸುತ್ತೇನೆ ಎಂದರು. ಆ ನಂತರ ಇಮೇಲ್ ತೆರೆಯುವುದರ ಬಗ್ಗೆ ರಾಜುವಿಗೆ ತಿಳಿಸಿದರು. ರಾಜು ಇಮೇಲ್ ತೆರೆದ ಆ ಲೇಖನವನ್ನು ರಾಜು ತನ್ನ ಗೆಳೆಯನಿಗೆ ಬರೆದ ಪತ್ರದಂತೆ ಬದಲಾಯಿಸಿಕೊಳ್ಳಲು ಸುಂದರ್ ಸಲಹೆ ನೀಡಿದರು. ನೋಡಿ, ಸುಂದರ್ ಅಂಕಲ್ ಏನ್ ಮಾಡ್ತಾರಪ್ಪ ಅಂದ್ರೆ ರಾಜುನ ಹೆಸರು ಒಂದು ಇಮೇಲ್ ಅನ್ನ ಕ್ರಿಯೇಟ್ ಅಂದ್ರೆ ಮಾಡ್ಕೊಡ್ತಾರ, ಅದನ್ನ ತಯಾರಿಸ್ಕೊಡ್ತಾರೆ. ಏನಂತ, rajusundar@gmail.com. ನಾವು ಯಾರ ಹೆಸರನ್ನ ತಯಾರಿಸ್ತೇವಲ್ಲ ಆ ಹೆಸರನ್ನ ಇಮೇಲ್ ತಯಾರಿಸ್ಬೋದು, ಅಥವಾ ನಮ್ಗೆ ಗೊತ್ತಿರುವಂಥ ಯಾವ್ದಾದ್ರು ಅವಶ್ಯಕತೆ ಇರುವಂಥ ಹೊಸ ಪದಗಳಿಂದ ನಾವು ಇಮೇಲನ್ನು ತಯಾರಿಸ್ಬೋದು. ಹಿಂಗಾಗಿ ರಾಜುವಿನ ವಿಳಾಸಕ್ಕೆ ಏನ್ ಮಾಡ್ತಾರ, ಅವ್ರು ತಮ್ಮ ಮೇಲ್ನಿಂದ ಒಂದು ಪ್ರಸಿದ್ಧವಾಗಿರುವಂತಹ ನಮ್ಮ ಕರ್ನಾಟಕದ ಪ್ರಸಿದ್ಧ ತಾಣಗಳಲ್ಲಿ ಪ್ರಸಿದ್ಧವಾಗಿರುವಂತಹ ಒಂದು ಪ್ರೇಕ್ಷಣೀಯ ಸ್ಥಳ ಅಂದ್ರೆ ಅದು ಒಂದು ಯಾಣ. ಅದ್ರ ಚಿತ್ರ ಮತ್ತು ಅದ್ರ ವಿವರಣೆ ಕಳಿಸ್ತೀನಿ, ಅದು ರಾಜುಗ ಅಂತ ಯಾಕೆ ಹೇಳ್ತೀನಿ. ಆ ಲೇಖನವನ್ನು ತನ್ನ ಗೆಳೆಯನಿಗೆ ಬರೆದಿರುವಂತೆ ಬದಲಾಯಿಸಿಕೊಳ್ಳೋ ಸುಂದರ್ ಏನ್ ಮಾಡ್ತಾರ, ಸಲಹೆಯನ್ನ ನೀಡ್ತಾರ. ಮಕ್ಕಳೆಲ್ಲರೂ ನೀವು ನಮಗೆ ಒಳ್ಳೆಯ ಮಾಹಿತಿ ಹೇಳಿದ್ದೀರಿ ಮಾಮ, ಇಮೇಲ್ ಬಗ್ಗೆ ಹೇಳಿಕೊಟ್ಟು ಮಾದರಿ ಸಹಿತ ವಿವರಿಸಿದ್ದೀರಿ, ನಿಮಗೆ ಧನ್ಯವಾದಗಳು ಎಂದು ಹೇಳಿ ಅಲ್ಲಿಂದ ಹೊರಟರು. ಮಾರನೆಯ ದಿನ ಮಕ್ಕಳೆಲ್ಲ ಶಾಲೆಗೆ ಬಂದರು. ಪದ್ಮಿನಿ ಮೇಡಮ್, ಮಕ್ಕಳೇ, ಶನಿವಾರ ನಾನು ಪತ್ರ ಲೇಖನದ ಬಗ್ಗೆ ತಿಳಿಸಿ ವಿಶೇಷ ಪತ್ರ ಬರೆದುಕೊಂಡು ಬರಲು ಹೇಳಿದ್ದೆ, ಯಾರು ಈ ಪ್ರಯತ್ನ ಮಾಡಿದ್ದೀರಿ ಎಂದರು. ಆಗ ರಾಜು, ರಾಗಿಣಿ, ಸಲೀಂ, ಜೆನಿಫರ್ ಹಾಗೂ ಶಂಕರ್ ಎದ್ದು ನಿಂತು, ಟೀಚರ್ ನಮ್ಮನ್ನು ಕಂಪ್ಯೂಟರ್ ಕೊಠಡಿಗೆ ಕರೆದುಕೊಂಡು ಹೋಗಿ, ಅಲ್ಲಿ ನಿಮಗೆ ನಮ್ಮ ವಿಶೇಷ ಪತ್ರ ತೋರಿಸುತ್ತೇವೆ ಎಂದರು. ಮಕ್ಕಳೆಲ್ಲರೂ ಏನ್ ಹೇಳ್ತಾರಪ್ಪ ಸುಂದರ್ಗ, ನೀವು ನಮ್ಗೆ ಒಳ್ಳೆ ಮಾಹಿತಿಯನ್ನ ಹೇಳ್ಕೊಟ್ಟಿರಿ, ಇಮೇಲ್ ಬಗ್ಗೆ ನಮಗೆ ಹೆಂಗ್ ಮಾಡ್ಬೇಕು ಅದನ್ನ ವಿವರಣೆ ಸಹಿತ ಚಿತ್ರದ ಸಹಿತ ನಮಗೆ ತೋರಿಸ್ಕೊಟ್ಟಿದ್ರಿ, ನಿಮ್ಗೆ ತುಂಬಾ thanks ಅಂದ್ರೆ ಧನ್ಯವಾದಗಳನ್ನ ಹೇಳಿ ಮಕ್ಕಳು ಏನಕ್ಕಾರ ಹೋಗ್ತಾರ. ಮಾರನೇ ದಿನ ಏನ್ ಮಾಡ್ತಾರೆ, ಶಾಲೆ ಪ್ರಾರಂಭವಾಗ್ತತಿ ಸೋಮವಾರ ದಿವಸ. ಅಲ್ಲಿಂದ ಮಕ್ಕಳು ಶಾಲೆ ಹೋಗ್ತಾರ. ಅವಾಗ ಪದ್ಮಿನಿ ಮೇಡಮ್ ಕ್ಲಾಸ್ ಇರತ್ತ. ಅವರು ತರಗತಿ ಬಂದ ಮೇಲೆ ಮಕ್ಕಳನ್ನ ಕೇಳ್ತಾರ, ನಾನು ಶನಿವಾರ ಒಂದು ಪತ್ರವನ್ನ ತಯಾರು ಮಾಡ್ಕೊಂಡ್ ಬರ್ರಿ, ವಿಶೇಷ ಪತ್ರ ಬರೆದ್ಕೊಂಡ್ ಬರ್ರಿ ಅಂತ ಹೇಳಿದ್ನಿ, ಯಾರ್ಯಾರು ಆ ಪ್ರಯತ್ನ ಮಾಡಿದಿರಿ ಎದ್ ನಿಂತ್ಕೊಳ್ಳಿ ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿದಾಗ ಮಕ್ಕಳು ಏನ್ ಹೇಳ್ತಾರ, ಅವಾಗ ರಾಜು, ರಾಗಿಣಿ, ಸಲೀಮಾ, ಜೆನಿಫರ್, ಶಂಕರ್ ಇವರೆಲ್ಲ ಎದ್ ನಿಂತು, ಟೀಚರ್ ನಮ್ಮನ್ನ ಇವತ್ತ ಕಂಪ್ಯೂಟರ್ ಕೊಠಡಿ ಕರ್ಕೊಂಡು ಹೋಗ್ರಿ, ನಾವು ಅಲ್ಲಿ ಪತ್ರವನ್ನ ತಯಾರಿಸಿದೀವಿ, ನಿಮ್ಗೆ ತೋರಿಸ್ತೇವಂತೆ ಹೇಳ್ತಾರ.
ಎಲ್ಲರೂ ಕಂಪ್ಯೂಟರ್ ಕೊಠಡಿಗೆ ಹೋದರು. ರಾಜು ಕಂಪ್ಯೂಟರ್ ತೆರೆದು ಯಾರಿಗೂ ಕಾಣದ ಹಾಗೆ ತನ್ನ ಗುಪ್ತ ಸಂಕೇತ ಬಳಸಿ ಇಮೇಲ್ನಲ್ಲಿದ್ದ ಪತ್ರವನ್ನು ತೆರೆದು ತೋರಿಸಿದ. ಅದರಲ್ಲಿನ ಯಾಣದ ಚಿತ್ರಗಳನ್ನು ಹಾಗೂ ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನಿಫರ್ ಓದಿದರು. ಎಲ್ಲರೂ ಟೀಚರ್ ಏನು ಹೇಳ್ತಾರ, ಪದ್ಮಿನಿ ಮೇಡಮ್ಗೆ ಕಂಪ್ಯೂಟರ್ ಕೊಠಡಿಗೆ ಕರೆದುಕೊಂಡು ಹೋಗಂತ ಏನು ಹೇಳ್ತಾರಲ್ಲ, ಹಿಂಗಾಗಿ ಟೀಚರ್ ಕಂಪ್ಯೂಟರ್ ಕೊಠಡಿಗೆ ಕರೆದುಕೊಂಡು ಹೋಗ್ತಾರ. ಅಲ್ಲಿ ಹೋಗೋಣ ಅವರು ಯಾರಿಗೂ ಕಾಣದಂತೆ ತಮ್ಮ ಗುಪ್ತ ಸಂಕೇತಗಳನ್ನ ಬಳಸಿ ರಾಜು ಏನು ಮಾಡ್ತಾನ, ಇಮೇಲನ್ನು ತೆರಿತಾನ. ಅವಾಗ ಎಲ್ಲರೂ ತೋರಿಸ್ತಾನ. ಯಾಣದ ಚಿತ್ರಗಳನ್ನ ಅದ್ರ ವಿವರಗಳನ್ನ ಏನು ರಾಗಿಣಿ ಮತ್ತು ಜೆನಿಫರ್ ಏನು ಮಾಡ್ತಾರ, ಓದ್ತಾರ. ನೋಡಿ, ಇಲ್ಲಿ ಕಂಪ್ಯೂಟರ್ ಕೊಠಡಿಯ ಚಿತ್ರ ಐತಿ. ಅವ್ರ ಮೇಡಮ್ ಪದ್ಮಿನಿ ಮೇಡಮ್ ಅದಾರ. ನೋಡಿ, ಯಾಣದ ಚಿತ್ರಗಳನ್ನ ಕಂಪ್ಯೂಟರ್ ತೆರೆದು ತೋರಿಸುದ ಇದೆ. ನೋಡ್ರಿ, ಏನೈತಿ ವಿವರಣೆ ನೋಡೋಣ. ಪ್ರೀತಿಯ ಸಲೀಂ. ಮಲೆನಾಡಿನ ಪ್ರವಾಸಿ ತಾಣಗಳಲ್ಲಿ ಗಗನಚುಂಬಿ ಹೆಬ್ಬಂಡೆಗಳ ತಾಣವಾದ ಯಾಣ ಕೂಡ ಒಂದು. ಸಿರಸಿಯಿಂದ ಯಾಣ ಎಂಬ ಹಳ್ಳಿ ತಲುಪಿ ಅಲ್ಲಿಂದ 2 ಕಿಲೋಮೀಟರ್ ಕಾಲುದಾರಿಯಲ್ಲಿ ಪ್ರಯಾಣಿಸಬೇಕು. ಬಹಳ ಇಕ್ಕಟ್ಟಾದ ಕಾಡಿನ ದಾರಿಯಲ್ಲಿ ಸಾಗುವಾಗ ಸುಸ್ತಾಗುತ್ತದೆ. ಹೀಗೆ ಸಾಗುವಾಗ ತಂಪು ಗಾಳಿಯ ಅನುಭವ ಹಿತ ನೀಡುತ್ತದೆ. ಮುಂದೆ ಸಾಗಿದರೆ ನಮಗೆ ಮೋಹಿನಿ ಶಿಖರ ಎದುರಾಗುತ್ತದೆ. ಇದು ಸುಮಾರು 300 ಅಡಿ ಎತ್ತರವಿದೆ. ಈ ಶಿಖರವನ್ನು ನೋಡುತ್ತಾ ಮುಂದುವರೆದರೆ ಮೈ ರೋಮಾಂಚನಗೊಳಿಸುವ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಾಣುತ್ತದೆ. ಈ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯೇ ಶಿಲ್ಪಿಯ ರೂಪ ತಾಳಿ ಇಲ್ಲಿನ ಆಕೃತಿಗಳನ್ನು ಕೆತ್ತಿದಳೆ ಎಂಬಷ್ಟರ ಮಟ್ಟಿಗೆ ಆ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ. ನೋಡ್ರಿ, ಏನೈತಿ, ಪ್ರೀತಿಯ ಸಲೀಂ. ಮಲೆನಾಡಿನ ಪ್ರವಾಸಿ ತಾಣಗಳಲ್ಲಿ ಗಗನಚುಂಬಿ ಹೆಬ್ಬಂಡೆ ಅಂದ್ರೆ ಆಕಾಶವನ್ನು ಮುಟ್ಟುವಂತಹ ಒಂದು ಬಂಡೆಗಳು, ಆ ದೊಡ್ಡದಾದಂತಹ ಬಂಡೆಗಳು ಅಂತ ತಾಣ ಯಾವುದು, ಯಾಣ ಕೂಡ ಒಂದು ಪ್ರವಾಸಿ ಪ್ರೇಕ್ಷಣೀಯ ಸ್ಥಳ ಕೂಡ ಇದು ಕೂಡ ಒಂದು. ಇದು ಎಲ್ಲಿ ಐತಪ್ಪ ಅಂದ್ರೆ ಶಿರಸಿಯಿಂದ ಯಾಣ ಅನ್ನುವಂಥ ಒಂದು ಹಳ್ಳಿ ಐತಿ. 2 ಕಿಲೋಮೀಟರ್ ನಾವು ಅಂತರದಲ್ಲಿ ನಾವೇನ್ ಮಾಡ್ಬೇಕು, ಕಾಲು ದಾರಿಯಲ್ಲೇನ ನಡ್ಕೊಂಡು ಹೋಗ್ಬೇಕು. ಬಹಳ ಇಕ್ಕಟ್ಟಾದಂತಹ ಕಾಡಿನ ದಾರಿ ಐತಿ. ಸಾಗುವಾಗ ಸಿಕ್ಕಾಪಟ್ಟೆ ಸುಸ್ತಾಗ್ತೈತಿ. ಆದ್ರ ಅಲ್ಲಿ ಸಿಗುವಂತಹ ಗಿಡ ಮರಗಳ ತಂಪಿನ ಗಾಳಿಯಿಂದ ನಮಗ ಒಳ್ಳೆಯ ಅನುಭವ ಸಿಗ್ತತಿ. ಮುಂದೆ ಸಾಗಿದ್ರೆ ನಮಗ ಮೋಹಿನಿ ಶಿಖರ, ಮೋಹಿನಿ ಬೆಟ್ಟ ಏನಾಕೈತಿ, ಎದುರಾಗ್ತತಿ. ಅದು ಸುಮಾರು ಎಷ್ಟು ಅಡಿ ಎತ್ತರ ಐತಿ ಅಂದ್ರ 300 ಅಡಿ ಎತ್ತರ ಐತಿ. ಈ ಶಿಖರವನ್ನು ನಾವು ನೋಡ್ತಾ ಮುಂದುವರೆದ ಮೈ ರೋಮಾಂಚನಗೊಳಿಸುವಂತಹ 390 ಅಡಿ ಎತ್ತರದ ಭೈರವೇಶ್ವರ ಅನ್ನುವಂಥ ಒಂದು ಶಿಖರ ಕೂಡ ಕಾಣ್ತತಿ. ಅದು ಕಪ್ಪು ಕಲ್ಲಿನ ಕೋಟೆ ಅಂತ ಐತಿ, ಉಕ್ಕಿನ ಕೋಟೆ ಅಂತ ಐತಿ. ಪ್ರಕೃತಿ ಮಾತೆನ ಶಿಲ್ಪಿ ರೂಪದಾಗ ಬಂದು ಅದನ್ನ ಕೆತ್ತಿದಾಳೇನೋ ಅಂತ ಅನ್ನಿಸ್ಬೇಕು. ಅಷ್ಟು ಸುಂದರವಾಗಿ ಯಾನ ಐತಿ. ನೋಡುವಂತಹ ದೃಶ್ಯಗಳು ಎಂಥವ್ರನ್ನ ಆಶ್ಚರ್ಯಗೊಳಿಸ್ತಾವ, ಆಶ್ಚರ್ಯಚಕಿತಗೊಳಿಸ್ತಾವ ಅಂತ ಇಲ್ಲಿ ಹೇಳ್ತಾರ.
ಯಾಣದ ಕುರಿತಾದ ಒಂದು ದಂತಕಥೆ ಇದೆ. ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಆ ದಂತಕಥೆ. ಆದರೆ ಭೂಗರ್ಭಶಾಸ್ತ್ರದ ಸಂಶೋಧನೆ ಪ್ರಕಾರ ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಸುಣ್ಣದ ಕಲ್ಲಿನಿಂದ ಕೂಡಿದ ಜಾಗ ಇದಾಗಿದೆ. ಇಲ್ಲಿನ ಕಲ್ಲಿನ ಗುಹೆಯೊಳಗೆ ಪ್ರವೇಶಿಸುವುದು ಒಂದು ಸುಂದರ ಅನುಭವ. ನೋಡಿ, ಯಾವಾಗ ಯಾಣದ ಬಗ್ಗೆ ಕುರಿತಾದಂತಹ ಒಂದು ದಂತಕಥೆ ಐತಿ. ಪುರಾಣ ಕಾಲದೊಳಗ ಯಾಣದಾಗ ಯಾರಿದ್ರು, ಭಸ್ಮಾಸುರನ್ ಅನ್ನುವಂತಹ ಒಬ್ಬ ರಾಕ್ಷಸ ವಾಸವಾಗಿದ್ದ. ಆತ ಸಿಕ್ಕಾಪಟ್ಟೆ ಜನರಿಗೆ ತೊಂದರೆಯನ್ನ ಕೊಡ್ತಾ ಇದ್ದ. ಆತನ ಉಪಟಳವನ್ನು ಸಹಿಸಕ್ಕಾಗದಿದ್ದಕ್ಕ ಅಂದ್ರ ಅಸಾಧ್ಯವಾದ ಶಿವ ಏನ್ ಮಾಡ್ತಾನ, ಆತನ ಸುಟ್ಟ ಬೂದಿ ಮಾಡ್ತಾನ, ಭಸ್ಮ ಮಾಡ್ತಾನ ಭಸ್ಮಾಸುರನನ್ನ. ಆ ಬೂದಿಯಿಂದ ಏನಕ್ಕೈತಿ ಇಡೀ ದೊಡ್ಡ ಶಿಖರ ಬೆಳೀತೈತೆ ಅಂತ ಹೇಳ್ತಾರ. ಆದ್ರೆ ವೈಜ್ಞಾನಿಕವಾಗಿ ಭೂಗರ್ಭ ಶಾಸ್ತ್ರ ಏನ್ ಹೇಳ್ತೈತಪ್ಪ ಅಂತಂದ್ರ ಹೆಚ್ಚು ಖನಿಜ ಸಂಪತ್ತಿನಿಂದ ಕೂಡಿರುವ ಸುಣ್ಣ ಕಲ್ಲಿನಿಂದ ಕೂಡಿರುವಂತ ಒಂದು ಜಾಗ ಐತಿ. ಹೀಗಾಗಿ ಆ ಭೂಗರ್ಭ ಶಾಸ್ತ್ರ ಹೇಳ್ತೈತೆ ಕಲ್ಲಿನ ಗುಹೆ ಒಳಗೆ ಹೋಗೋದ ಒಂದು ಸುಂದರ ಅನುಭವನ ಕೊಡ್ತೈತೆ ಅಂತ ಹೇಳ್ತಾರ. ಯಾಣ ಕುಮಟಾ ತಾಲೂಕಿಗೆ ಹೊಂದಿಕೊಂಡಿದ್ದು ಅಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಶಿವರಾತ್ರಿಯ ದಿನ ಭೈರವೇಶ್ವರ ಸ್ವಾಮಿಯ ಉತ್ಸವ ನಡೆಯುತ್ತದೆ. ಯಾಣದ ಬಗ್ಗೆ ಕೇಳುವುದಕ್ಕಿಂತ ನೋಡಿ ಅನುಭವಿಸುವುದೇ ಚಂದ. ನಮ್ಮನ್ನು ಯಾಣ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವಂತೆ ಪದ್ಮಿನಿ ಮೇಡಮ್ ಅವರಲ್ಲಿ ಕೇಳಿಕೊಳ್ಳೋಣ ಅಲ್ಲವೇ? ನಿನ್ನ ಗೆಳೆಯ ರಾಜು. ಯಾಣ ಅಂದ್ರೆ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಇದು ಕೂಡ ಒಂದು ಪ್ರಸಿದ್ಧವಾದಂತಹ ಒಂದು ಸುಂದರ ಸ್ಥಳ. ಇದು ಕುಮಟಾ ತಾಲೂಕಿಗೆ ಹೊಂದಿಕೊಂಡೈತಿ. 25 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಒಂದು ಸ್ಥಳ ಆಗೈತಿ. ಇದು ಶಿವರಾತ್ರಿ ದಿನ ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಐತ್ಲಾ, ಅಲ್ಲಿ ಉತ್ಸವ ಅಂದ್ರೆ ಜಾತ್ರೆ ನಡಿತೈತಿ. ಹೀಗಾಗಿ ಅದನ್ನ ನಾವು ಕೇಳಿ ಅದರ ಅನುಭವವನ್ನು ತೆಗೆದುಕೊಳ್ಳೋಕ್ಕಿಂತ ಅಲ್ಲಿ ಹೋಗಿ ನೋಡೋದನ್ನ ಒಂದು ಚಂದ. ಹೀಗಾಗಿ ನಾವು ಈ ಸಲ ಪ್ರವಾಸಕ್ಕೆ ಏನಾರು ಹೋದ್ರ ಮೇಡಮ್ ಎಲ್ಲಿ ಕರ್ಕೊಂಡು ಹೋಗಂತ ಕೇಳೋಣ, ಪದ್ಮಿನಿ ಮೇಡಮ್ ಹತ್ರ ಯಾನಕ್ಕೆ ಕರ್ಕೊಂಡು ಹೋಗಂತೆ ಕೇಳೋಣ ಅಂತೇಳಿ ಈ ಪತ್ರದಲ್ಲಿ ಹೇಳ್ತಾರ. ನಿನ್ನ ಗೆಳೆಯ ರಾಜು ಅಂತೆ ಹೇಳ್ತಾರ. ಮಕ್ಕಳು ಸಿದ್ಧಪಡಿಸಿದ ವಿಶೇಷ ಪತ್ರವನ್ನು ನೋಡಿ ಶಿಕ್ಷಕರಿಗೆ ಸಂತೋಷವಾಯಿತು. ಪದ್ಮಿನಿ ಟೀಚರ್ ಮಕ್ಕಳಿಗೆ ಶಬಾಷ್ ಹೇಳಿದರು ಹಾಗೂ ಇತರ ಮಕ್ಕಳಿಗೆ ಇಮೇಲ್ ಪತ್ರದ ಬಗ್ಗೆ ಅದರ ಅವಶ್ಯಕತೆಯ ಬಗ್ಗೆ ತಿಳಿಸಿದರು. ಯಾನಕ್ಕೆ ಪ್ರವಾಸ ಹೋಗೋಣ ಎಂದರು. ಮಕ್ಕಳಿಗೆಲ್ಲ ಸಂತೋಷವಾಯಿತು. ನೋಡ್ರಿ, ಅವಾಗ ಮಕ್ಕಳು ಇವ್ರೇನು 5 ಜನ ಫ್ರೆಂಡ್ಸ್ ಎಲ್ಲ ಅಂದ್ರೆ ಸ್ನೇಹಿತರೆಲ್ಲ ಕೂಡಿ ಏನ್ರ ತಯಾರಿಸಿದಂತಹ ಒಂದು ಪತ್ರವನ್ನ ಪದ್ಮಿನಿ ಮೇಡಮ್ ತೋರಿಸಿದಾಗ ಅವರು ತುಂಬಾ ಖುಷಿ ಪಟ್ರು. ಖುಷಿ ಆಯ್ತು ಅವರಿಗೆ, ಸಂತೋಷವಾಯಿತು. ಆಗ ಅವರು ಮಕ್ಕಳಿಗೆ ಶಬಾಷ್ ಅನ್ನುವಂತಹ ಒಂದು ಸಂಕೇತವನ್ನ ನೀಡಿ ಉಳಿದಂತಹ ಮಕ್ಕಳಿಗೆ ಅದನ್ನು ತಯಾರಿಸುವುದು ಮತ್ತು ಅದರ ಅವಶ್ಯಕತೆಯ ಬಗ್ಗೆ ಅದು ಎಷ್ಟು ನಮಗೆ ಉಪಯುಕ್ತವಾಗ್ತದೆ ನಮ್ಮ ಮುಂದಿನ ದಿನಮಾನಗಳಲ್ಲಿ ಅಂತ ಅದ್ರ ಬಗ್ಗೆ ಹೇಳ್ತಾರ. ಹೀಗಾಗಿ ಈ ಸಲ ನಾವು ಪ್ರವಾಸಕ್ಕೆ ಎಲ್ಲಿ ಹೋಗೋಣ, ಯಾನಕ್ಕೆ ಹೋಗೋಣ ಅಂತ ಹೇಳಿ ಹೇಳಿದ್ರು. ಆಗ ಮಕ್ಕಳಿಗೆಲ್ಲ ಏನಾಯ್ತು, ಬಹಳ ಖುಷಿ ಆಯಿತು. ಮಕ್ಕಳೇನು ನೋಡಿದ್ರಲ್ಲ ಯಾನ್ ಅನ್ನುವಂತಹ ಒಂದು ಪಾಠದ ಬಗ್ಗೆ, ಆ ಯಾನ್ ಅನ್ನುವಂತಹ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನ ಇಲ್ಲಿ ಮಕ್ಕಳ ಏನ್ ಮಾಡಿದಾರ, ತಾವು ತಯಾರು ಮಾಡಿ ಇಮೇಲನ್ನು ತಯಾರಿಸೋದು ಹೇಗೆ, ಕಂಪ್ಯೂಟರ್ ಅಂದ್ರೆ ಏನು, ಭೂಗರ್ಭ ಶಾಸ್ತ್ರ ಅಂದ್ರೆ ಏನು, ಅದನ್ನು ಯಾವ ರೀತಿ ನಾವು ತಯಾರಿಸ್ಬೇಕು, ಗುಪ್ತ ಸಂಕೇತಗಳನ್ನ ಹೇಗೆ ಕೊಡಬೇಕು, ಅಂದ್ರೆ ಪಾಸ್ವರ್ಡನ್ನು ಹೇಗೆ ನೀಡಬೇಕು, ಒಬ್ಬರಿಂದ ಒಬ್ಬರಿಗೆ ಇನ್ನೊಬ್ಬರು ಪಾಸ್ವರ್ಡ್ ಗೊತ್ತಿರಬಾರ್ದು ಎಂಬುದರ ಬಗ್ಗೆ ಇಲ್ಲೆಲ್ಲ ಹೇಳ್ತಾರೆ. ಅಂದ್ರೆ ನಮ್ಮ ಪ್ರಾಕೃತಿಕ ದತ್ತವಾಗಿರುವಂತಹ ನಮ್ಮ ಕನ್ನಡ ನಾಡಿನ ನುಡಿಯನ್ನು ಸೊಬಗನ್ನ ಮಕ್ಕಳಿಗೆ ಒಂದು ಪತ್ರವನ್ನ ಕ್ರಿಯೇಟ್ ಮಾಡುವ, ಅಂದ್ರೆ ಅದನ್ನು ತಯಾರಿಸುವುದರ ಮುಖಾಂತರ ಅತ್ಯಂತ ಸೊಗಸಾಗಿ ಸುಂದರವಾಗಿ ಇಲ್ಲಿ ಹೇಳಿದಾರ. ಅದಕ್ಕೆ ಯಾಣ ಕುರಿತೊಂದು ಪತ್ರ ಅಂತ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಇದರ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.